ದೇಶವಾದಂತ ವಿಚಾರ ಇದು. ಇದನ್ನ ನಮ್ಮ ನಾಡಿನ, ನಮ್ಮ ರಾಜ್ಯದ, ನಮ್ಮ ಟೋಟಲಿ ನಮ್ಮ ಜನತೆ ತಂದು ಕೊಡ್ತಕ್ಕಂಥ ವಿಚಾರ ಅಲ್ಲ. ಇದನ್ನ ಬಹಳವಾಗಿ ರಾಜಕೀಯವಾಗಿ ತಗೊಂಡು ಹೋಗ್ತಾರೆ. ರಾಜಕೀಯವಾಗಿ ತಗೊಂಡು ಹೋಗ್ಬಾರ್ದು. ಯಾರು ಮೂಲ ಇದೆ, ಎಲ್ಲಿ ಮೂಲ ಇದೆ, ಆ ಮೂಲನ ಯಾರು ಒಂದು ಒಂದಂತ ಆಗಿರ್ತಕ್ಕಂಥ ಅಪರಾಧ, ಎರಡನೇದು ಆ ಪೆನ್ ಡ್ರೈವ್ ಅನ್ನು ಹಂಚಿರ್ತಕ್ಕಂಥದ್ದು, ಇವೆರಡಕ್ಕೆ ಯಾರು ಸಂಬಂಧಪಟ್ಟಿದ್ದಾರೆ, ಆ ಎರಡು ಹಂತದಲ್ಲಿ ಬಲಿಯಾಕಿ ಈ ದೇಶದ, ಈ ರಾಜ್ಯದ ಗೌರವ, ಮಾನ ಮರ್ಯಾದೆ ಯಾರು ಅನ್ಯಾಯ ಆಗಿದೆ, ಆ ಅನ್ಯಾಯ ಆಗಿರ್ತಕ್ಕಂಥ ಸಂತ್ರಸ್ತರಿಗೆ ನ್ಯಾಯ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನ ಆಗ್ಬೇಕ ಹೊರತು ಇದನ್ನ ರಾಜಕೀಯ ದೊಂಬರಾಟಕ್ಕೋಸ್ಕರ ಮಾಡ್ಕೊಂಡು ರಾಜಕೀಯ ದಿವಸ ನೀವು ಟಿವಿ ಮುಂದ್ಗಡೆ ಬಂದು ಏನು ಕತೆ ಕಟ್ಟಿ ಹೇಳ್ತಕ್ಕಂಥದ್ದಲ್ಲ. ಕತೆ ಕಟ್ಟಿ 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 ಎಷ್ಟಿಂದ ಕಟ್ತಾರೆ ಕತೆನ? ಇದಕ್ಕೆ ನಾವು ಒಂದು ಟೀಕೆ ಮಾಡೋದು, ಅವರೊಂದು ಟೀಕೆ ಮಾಡೋದು, ಯಾತಕ್ಕೋಸ್ಕರ ಮಾಡ್ತಾ ಇದ್ದಾರೆ ಇದನ್ನ? ಗೊತ್ತಿದೆ, ಇಲ್ಲ ಅಂತ ಹೇಳ್ಬಿಡ್ಲಿ, ಇಲ್ಲ ನಡೆದೇ ಇಲ್ಲ ಅಪರಾಧ ಅಂತ ಹೇಳ್ಬಿಡ್ಲಿ, ಅಪ್ಪ ನಡೆದೇ ಇಲ್ಲ ಕಾರ್ಯ, ನಡೆದೇ ಇಲ್ಲ ಆ ಘಟನೆ ನಡೆದೇ ಇಲ್ಲ ಅಂತಕ್ಕಂಥದ್ದನ್ನ ಹೇಳಿ. ಅದಾದ್ಮೇಲೆ ಪೆನ್ ಡ್ರೈವ್ ಕೊಟ್ಟಿರ್ತಕ್ಕಂಥವನಿದ್ದಾನೆ, ನಾನೇ ತಗೊಂಡಿದ್ದೀನಿ, ಅವರ ಒಂದು ಇದರಿಂದ ನಾನೇ ಡ್ರಾ ಮಾಡಿದೀನಿ ಅಂತ ಹೇಳಿದಾನೆ. ಅದನ್ನ ನಿಂತರ ತಗೊಂಡೆ ನಾನು ಕೊಟ್ಟಿದ್ದೀನಿ ಅಂತ ಹೇಳ್ತಾನೆ. ಅವನು ನನ್ನ ಹತ್ರ ಇತ್ತು, ನಾನು ನಿಮ್ಮ ಪತ್ರಿಕೆ ಮುಂದೆ ಹೇಳಿದ್ದಾನೆ, ನಾನು ನೇರವಾಗಿ ರೇ ರೇವಣ್ಣರೇ ಬನ್ರಿ, ನಿಮ್ಮ ಬೆಳಕಳೆಲ್ಲ ಬಿಚ್ಚಿಡ್ತೀನಿ, ನನ್ನ ಹತ್ರ ಐತೆ ನಿಮ್ ಇತಿಹಾಸ, ಈ ಪೆನ್ ಡ್ರೈವ್ ನನ್ನ ಕೈಲಿ ಐತೆ, ಬಲ್ರಿ ಬಲ್ರಿ ಅಂತ ಹೇಳಿ ಕರೀತಾರೆ. ನಿಮ್ಮ ಎದುರಿಗೆ ನೀವೇ ಸಾಕ್ಷಿದಾರರು ಅಂತ ವಿಡಿಯೋನ ನೋಡಿ, ಇವತ್ತು ನಾನು ವಿಡಿಯೋನೇ ನೋಡಿಲ್ಲ ಅಂತಾರೆ. ಅದೇಂಗ ಅದ್ರೊಳಗೆ ಏನೇನೋ ಇತ್ತು, ಅಶ್ಲೀಲವಾದಂತ ವಿಚಾರಗಳೆಲ್ಲ ಇತ್ತು ಅಂತ ಇವ್ರಿಗೆ ಗೊತ್ತು. ಇವ್ರು ಎರಡು ಮೂರು ಜನ ಹಿಡಿದು ಏನ್ ಬೈಟಾಕ್ ಮಾಡ್ಬೇಕು ಅದನ್ನ ಮಾಡಿ ನ್ಯಾಯ ದೊರಕಿಸ್ಕೊಟ್ಟು ಈ ರಾಜ್ಯದ, ಈ ಜಿಲ್ಲೆಯ, ಅದರಲ್ಲೂ ಪ್ರಥಮವಾಗಿ ಈ ಜಿಲ್ಲೆಯ, ಈ ರಾಜ್ಯದ, ಈ ದೇಶದ ಗೌರವವನ್ನು ಉಳಿಸಿಕೊಡ್ತಕ್ಕಂಥ ನಿಟ್ಟಿನಲ್ಲಿ ಮುಖ್ಯಮಂತ್ರಿಗಳಿಂದ ಹಿಡಿದು ಪ್ರಧಾನಮಂತ್ರಿಗಳವರೆಗೂ ಕೆಲಸ ಮಾಡಿ ತಪ್ಪಿತಸ್ಥನಿಗೆ ನ್ಯಾಯ ದೊರಕಿಸಿ ನ್ಯಾಯಯುತವಾಗಿಂತ ಇದನ್ನ ಕಂಡುಹಿಡಿದು ಇಂಡಿಯಾ ದೇಶದಲ್ಲಿ ಇರ್ತಕ್ಕಂಥದ್ದು, ಇಂಡಿಯಾ ದೇಶದ ಜನ, ಕರ್ನಾಟಕದ ಜನ, ಭಾರತ ದೇಶದ ಈ ಹಾಸನ ಜಿಲ್ಲೆಯ ಜನ ನ್ಯಾಯವಾಗಿ ನಡೆದಾರೆ ಇರ್ತಕ್ಕಂಥದ್ದನ್ನು ಹೇಳ್ತಕ್ಕಂಥದ್ದು ಬಹಳ ಸೂಕ್ತಿದೆ. ಅದು ಬಿಟ್ಟು ರಾಜಕೀಯ ತೀಟೆ ತೀರ್ಸ್ಕೊಳಕ್ಕೋಸ್ಕರ, ರಾಜಕೀಯಕ್ಕೋಸ್ಕರ ಇಂಥ ದೊಂಬರಾಟ ಆಡೋದನ್ನ ನಿಲ್ಲಿಸ್ಬೇಕು. ಅದನ್ನ ಎಲ್ಲಿ ಹೋದ್ರು ಅಷ್ಟೇ, ಎಲ್ಲರೂ ನೀವು ಯಾರಿಗೆ ಈ ರಾಜಕೀಯ ದೊಂಬರಾಟಕ್ಕೋಸ್ಕರ ಪೆನ್ ಡ್ರೈವ್ ತಗೊಂಬರ್ತಾರೆ ಅವ್ರಿಗೆ ಮಕ್ಕು ಉಗಿಬೇಕಷ್ಟೇ. ಮಕ್ಕು ಮನೆ ಕಳಿಸ್ಬೇಕು, ಹೋಗ್ರಿ, ಮಾಡಕ್ ಕೆಲ್ಸ ಇಲ್ವಾ ನಿಮ್ಗೆ, ಮತ್ತೋಗಿ ಅಪರಾಧಿ ಹಿಡ್ಕ ಹಾಕಲ್ವನ್ರಿ, ಎಲ್ಲಿರ್ಲ ಅಡಗಿರ್ಲ್ರಿ, ಈ ದೇಶ ಮನಸ್ ಮಾಡಿದ್ರೆ ಅವನ ಅಪರಾಧಿ ತರಕಾಗಲ್ವೇನ್ರಿ?
ನಿಮ್ ಸರ್ಕಾರ ತರ್ಬೇಕಲ್ವ ಸರ್?
ನಮ್ ಸರ್ಕಾರಕ್ಕ ಸಾಧ್ಯತೆ ಇಲ್ಲ. ಸರ್ಬೇಕಾದ್ರೆ ಸೆಂಟ್ರಲ್ ಗವರ್ನಮೆಂಟ್, ಸೆಂಟ್ರಲ್ ಅಫೇರ್ಸ್ ಇದು ಯಾರ ಹತ್ರ ಇದೆ? ಯಾರ ಹತ್ರ ಇದೆ? ಯಾರು ತರಬೇಕು? ಅದು ಸಿಬಿಐನವ್ರ ಮುಖಾಂತರ ಅಲ್ಲಿಗೆ ಆ ಹೊರದೇಶಕ್ಕೆ ಕಳಿಸಿ ಅಲ್ಲಿಂದ ತರಿಸ್ಬೇಕು, ಹಿಡಿದು ತರಿಸ್ಬೇಕು. ಈ ದೇಶದ ಮುಖ್ಯಮಂತ್ರಿಗಳಿಂದ ಆಗಕ್ಕೆ ಸಾಧ್ಯ ಇಲ್ಲ ಅದು. ಈ ದೇಶದ ಇಂಟರ್ನಲ್ ಅಫೇರ್ಸ್ ಇದರಿಂದಲೇ ಮಾಡಿಸ್ಬೇಕು, ಫಾರಿನ್ ಅಫೇರ್ಸ್ ನಿಂದ ತರಿಸ್ಲಿ.
Action central government ಬರ್ಬೇಕಾಗಿತ್ತು, ಸ್ಟೇಟ್.